ನಾವು ಬೀದಿಲಿ ಹಿಂಗೆ ವಾಕ್ ಮಾಡ್ಕೊಂಡು ಎಲ್ಲಾದ್ರೂ ಅಂಗಡಿ ಹತ್ರನೋ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಯಾರಾದ್ರೂ ಒಬ್ರು ಬಂದು ನಮ್ಮ ಹತ್ರ, ಸರ್ ಈ ನಂಬರ್ಗೆ ಒಂದು ಕಾಲ್ ಮಾಡಿಕೊಡಿ ಸರ್, ಪ್ಲೀಸ್ ಸರ್, ನನ್ನ ಹತ್ರ ಮೊಬೈಲ್ ಇಲ್ಲ ಅಂತ ಅಂದ್ಬಿಟ್ಟು ಒಂದಷ್ಟು ಜನ ಕೇಳ್ತಾರೆ. ನಾವೇನ್ ಮಾಡ್ತೀವಿ, ನಾವು ಅವ್ರಿಗೆ ನಮ್ಮ ನಂಬರಿಂದ, ನಮ್ಮ ಪರ್ಸನಲ್ ನಂಬರಿಂದ ಆ ವ್ಯಕ್ತಿ ಯಾರೊಬ್ಬ ಕನ್ಸರ್ನ್ ಪರ್ಸನ್ ಇರ್ತಾರೋ ನಾವು ಡಯಲ್ ಮಾಡಿಕೊಟ್ರೆ ಓಕೆ. ಆದ್ರೆ ನಾವು ನಮ್ಮ ಮೊಬೈಲ್ನ ಇನ್ನೊಬ್ಬರು ವ್ಯಕ್ತಿಗೆ ಯಾರು ಮೊಬೈಲ್ ಬಂದು ಕೇಳ್ತಾರಲ್ವಾ, ಅರ್ಜೆಂಟ್ ಒಂದು ಕಾಲ್ ಮಾಡ್ಬೇಕು ಸರ್ ಪ್ಲೀಸ್ ಆ ನಂಬರ್ಗೆ ಅಂತ ಅಂದ್ಬಿಟ್ಟು, ಆ ಥರ ಮಾಡೋದ್ರಿಂದ ತುಂಬಾ ಪ್ರಾಬ್ಲಮ್. ಯಾಕೆ ಅಂತಂದ್ರೆ ಕಾಲ್ ಫಾರ್ವರ್ಡಿಂಗ್ ಮಾಡ್ತಾರೆ, ನಮಗ್ ಬರೋದು ಓ ಟಿ ಪಿಸ್ ಎಲ್ಲ ಅವ್ರಿಗೆ ಹೋಗುತ್ತೆ. ಇದು ಆಲ್ರೆಡಿ ತುಂಬಾ ಸಲ ತುಂಬಾ ವಿಚಾರಗಳು ಆಲ್ರೆಡಿ ನಡೀತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ. ಎಷ್ಟೊಂದ್ ಜನದ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಾಗಿದೆ, ಝೀರೋ ಆಗಿದೆ. ಎಷ್ಟೋ ಲಕ್ಷ ಇರೋದನ್ನ ಝೀರೋ ಆಗಿದೆ. ಮೂವತ್ ಸಾವಿರ ನಲ್ವತ್ ಸಾವಿರ ಕಷ್ಟಪಟ್ಟು ಸಂಪಾದನೆ ಮಾಡಿರೋದೆಲ್ಲ ಝೀರೋ ಆಗಿದೆ. ಈ ತರ ಹಿಂಗ್ ಆಗ್ಬಿಟ್ರೆ ತುಂಬಾ ಕಷ್ಟ. ಇವಾಗ ನಿಜ ಹೇಳ್ಬೇಕಂದ್ರೆ ಪಾಪ ಯಾವ್ದೋ ಹಳ್ಳಿಯಿಂದ ಬಂದಿರ್ತಾರೆ ಎಷ್ಟೊಂದ್ ಜನ. ಹಳ್ಳಿಯಿಂದ ಬಂದವರು ಇವಾಗ ಅವ್ರು ಬಂದ್ಬಿಟ್ಟು ಯಾರೋ ನಂಬರ್ ಸರ್ ಇದು ಅರ್ಜೆಂಟ್ ಆಗಿ ನಂಬರ್ ಫೋನ್ ಮಾಡಿದ್ರೆ, ನಮ್ದು ಕಾಲ್ ಹೋಗ್ತಿಲ್ಲ ರೀ, ಏ ನಮ್ದು ಯಾವ್ದು ಕಾಲ್ ಹೋಗಲ್ಲ ರೀ, ಏ ನಮ್ದು ಔಟ್ ಗೋಯಿಂಗ್ ಇಲ್ಲ ರೀ, ಯಾರು ಕೊಡಲ್ಲ ರೀ ಅಂತ ಹೇಳಿ ಈ ತರ ಬೈದ್ಬಿಟ್ಟು ಕಳಿಸ್ಬಿಡ್ತೀವಿ ನಾವು. ಪಾಪ ನಿಜವಾಗ್ಲೂ ಕಷ್ಟ ಇರುತ್ತೆ. ಸೊ ಇವ್ರು ಈ ತರ ಫ್ರಾಡ್ ಮಾಡೋದ್ರಿಂದ ನಿಜವಾಗ ಒಬ್ಬ ಯಾರೋ ಒಬ್ಬ ವ್ಯಕ್ತಿನ ನಾವು ಕಳ್ಕೊಂತ ಇದೀವಿ ಇಲ್ಲಿ. ನಾವು ಅವ್ರ ಪಾಪ ಏನೋ ಸಹಾಯ, ಅವ್ರಿಗೇನೋ ನಮ್ ನೀಡಿದೆ, ಅವ್ರಿಗೆ ಯಾರೋ ಕಾಲ್ ಮಾಡ್ಬೇಕಾಗಿದೆ, ಎಲ್ಲೋ ಬೇರೆ ಪ್ರದೇಶಕ್ಕೋ ಬೇರೆ ಎಲ್ಲೋ ಈ ತರ ವ್ಯಕ್ತಿ ಅವನೆಲ್ಲೋ ಇರ್ತಾನೆ, ಮಿಸ್ ಆಗೋಗ್ಬಿಡ್ತಾನೆ. ಅವನ ಹತ್ರ ಮೊಬೈಲ್ ಇರುತ್ತೆ, ಇವ್ರ ಹತ್ರ ಮೊಬೈಲ್ ಇರಲ್ಲ. ಮುಂಚೆ ಆಗಿದೆ ಒಂದ್ ರೂಪಾಯಿ ಕಾಯಿನ್ ಇರ್ತಿತ್ತು, ಟಕ್ ಅಂತ ಫೋನ್ ಮಾಡಿ ಎಲ್ಲಿದೆ ಗುರು ಅಂತ ಕೇಳ್ಬೋದಾಯ್ತು. ಇಲ್ಲ ಎಸ್ ಟಿ ಡಿ ಬೂತ್ ಎಲ್ಲಾದ್ರೂ ಇರ್ತೀಯ, ಎಸ್ ಟಿ ಡಿ ಬೂತ್ ಇವಾಗ ಅದು ಇಲ್ವಲ್ಲಪ್ಪ. ಯಾರಾದ್ರೂ ಫೋನ್ ಕೇಳಿದ್ರು ಭಯ ಆಗುತ್ತೆ, ಎಲ್ಲಿ ಏನು ನಮ್ ಡಾಟಾಗಳು ಎತ್ಬಿಡ್ತಾರೋ, ಎಲ್ಲಿ ನಮ್ಮ ಪರ್ಸನಲ್ ಏನೋ ಡಾಟಾಸ್ಗಳು ಎಲ್ಲ ಯಾರ್ಯಾರು ಹೆಂಗ್ ಹೆಂಗ್ ಏನೇನ್ ಮಾಡ್ಬಿಡ್ತಾರೋ ಅನ್ನೋ ಭಯಕ್ಕೆ ಇವತ್ತು ಯಾರ್ಯಾರಿಗೂ ಕೂಡ ಫೋನ್ ಕೊಡಕ್ಕೆ ಹೆದರ್ಕೊಂತ ಇದಾರೆ. ಈ ತರ ಸಮಾಜ ಆಗ್ತಿದೆ ಇವಾಗ ಗುರು. ಇದು ಯಾರೋ ಒಂದಷ್ಟು ಜನ ಮಾಡ್ತಿರೋ ಕೆಲಸ ಇದು, ಯಾರು ಅಂತ ಹೆಂಗೂ ಕಂಡಿಡಿಯಕ್ಕಾಗಲ್ಲ. ಬೀದಿಲಿ ಹೋಗ್ತಾ ಇರ್ತಾರೆ, ಸೂಟು ಬೂಟ್ ಹಾಕೊಂಡ್ ಬರ್ತಾರೆ, ಏ ಪಾಪ ಒಳ್ಳೆಯವನು ಅಂತ ಅನ್ಬಿಟ್ಟು ನಾವು ಅವ್ನಿಗೆ ಮೊಬೈಲ್ ಕೊಡ್ತೀವಿ. ಫಸ್ಟ್ ಟೈಮು ನಾವೇನ್ ಮಾಡ್ತೀವಿ, ನಾವೇ ಡಯಲ್ ಮಾಡ್ಕೊಡ್ತೀವಿ. ಆದ್ರೆ ಸೆಕೆಂಡ್ ಟೈಮ್ ಅವನೇನ್ ಮಾಡ್ತಾನೆ, ಅವನೇ ಡಯಲ್ ಮಾಡ್ತಾನೆ, ಅದು ಕಾಲ್ ಫಾರ್ವರ್ಡಿಂಗ್ ಆಗಿರುತ್ತೆ. ಒಂದೊಂದ್ಸಲ ಅದನ್ನು ಭಯ ಆಗುತ್ತೆ, ಪಕ್ಕದಲ್ಲಿ ನಿಂತ್ಕೊಳಕ್ ಹೋಗುತ್ತೆ, ಏನ್ ಮಾಡ್ತಾನೆ ನೀನು, ಯಾರ ಹತ್ರ ಮಾತಾಡ್ತಾನೆ, ಈ ತರದ್ದು ಒಂಥರ ಹಿಂಸೆ ನಮ್ಗೆ. ಅದಕ್ಕೆ ಮೊಬೈಲ್ ಕೊಡೋಕ್ಕಿಂತ ಮುಂಚೆ ತುಂಬಾ ಯೋಚನೆ ಮಾಡ್ತೀನಿ. ಯಾರಾದ್ರೂ ಬಂದ್ರೆ ಸಡನ್ ಆಗಿ ಪಾಪ ಎಲ್ಲೋ ಹಳ್ಳಿಯಿಂದ ಬಂದಿರ್ತಾರೆ, ನೋಡ್ತೀನಿ, ಹಂಗೇನಾದ್ರೂ ಇತ್ತು ಅಂದ್ರೆ ನಾನು ಆಲ್ಟರ್ನೇಟ್ ನಂಬರ್ ಇಂದ ಮಾಡಿಸ್ತೀನಿ, ಕಾಲ್ ಮಾಡಿಸ್ತೀನಿ ಅವತ್ತು. ಡೈರೆಕ್ಟ್ ನಂಬರ್ ಇಂದ ಕೊಡಬಾರ್ದು. ಯಾಕಂತಂದ್ರೆ ಡೈರೆಕ್ಟ್ ನಂಬರ್ಸ್ ಏನಾಗುತ್ತೆ, ನಮ್ಮ ಪರ್ಸನಲ್ ನಂಬರ್, ಅವಕ ಆ ನಂಬರ್ ಇಂದ ನಾವು ಕಾಲ್ ಮಾಡಿದಾಗ ಎಲ್ಲಿ ನಮಗ್ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನಾವೇನ್ ಮಾಡ್ತೀವಿ, ಆಲ್ಟರ್ನೇಟ್ ನಂಬರ್ ಯೂಸ್ ಮಾಡ್ತೀವಿ ಆ ಟೈಮ್ಗೆ. ಸೊ ಎಷ್ಟೊಂದ್ ಜನ ಹತ್ರ ಆಲ್ಟರ್ನೇಟ್ ನಂಬರ್ಸ್ ಇರಲ್ಲ, ಇರೋದೇ ಒಂದೇ ನಂಬರ್ಸ್ ಇರ್ತಾರೆ. ಸೊ ಅದನ್ನ ಸ್ವಲ್ಪ ನೀವು ಥಿಂಕ್ ಮಾಡಿಕೊಳ್ಳಿ ಎಷ್ಟೊಂದ್ ಜನಕ್ಕೆ. ಯಾಕಂದ್ರೆ ನನ್ಗೆ ಗೊತ್ತಿರೋ ಎಷ್ಟೊಂದ್ ಜನ ಫ್ರೆಂಡ್ಸ್ಗೂ ಇದೇ ತರ ಅನುಭವ ಆಗಿದೆ. ಯಾಕಂದ್ರೆ ಅವನು ಪಾಪ ಯಾವ್ದೋ ಕಾರ್ಪೊರೇಟ್ ಕಂಪನಿಯಿಂದ ಕೆಲಸದಿಂದ ಆಚೆ ಬರ್ತಾ ಇರ್ತಾನೆ, ಕಂಪನಿಯಿಂದ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಯಾರೋ ಒಬ್ಬ ವ್ಯಕ್ತಿ ಕೇಳಿರ್ತಾರೆ, ಸರ್ ಈ ತರ ಒಂದು ನಂಬರ್ ಡಯಲ್ ಮಾಡ್ಕೊಡಿ ಅಂತ. ಅವನು it's okay number ಅಲ್ವಾ ಅಂದ್ಬಿಟ್ಟು ಕೂಲ್ ಆಗಿ ಇಲ್ಲಿ ಕೊಟ್ಟಿರ್ತಾನೆ. ಅವ್ನ್ ಪಾಪ ಮೊಬೈಲ್ ಮಾತಾಡ್ತಾ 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 ಯಾವ್ದೋ ನಂಬರ್ ಡಯಲ್ ಮಾಡ್ಬಿಟ್ಟಿರ್ತಾನೆ, ಅದು ಕಾಲ್ ಫಾರ್ವರ್ಡಿಂಗ್ ಆಗಿರುತ್ತೆ. ಸೊ ಈ ತರ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ಇದ್ರ ಬಗ್ಗೆ ತುಂಬಾ ಗಮನ ಹರಿಸ್ಬೇಕು. ಇದೆಲ್ಲ ಎಷ್ಟೊಂದ್ ಜನ ಏನ್ ಮಾಡ್ತಾ ಇದೀವಿ ನಾವು. ಸೊ ಆತರ ಏನ್ ಮಾರಬಾರ್ದು ಅನ್ನೋದಕ್ಕೋಸ್ಕರ ಇದು ಜಸ್ಟ್ ಒಂದು ಎಚ್ಚರಿಕೆಗೋಸ್ಕರ ಇದೊಂದು ವಿಡಿಯೋ ಮಾಡ್ತೇನೆ. ಈ ವಿಡಿಯೋ ಮುಖಾಂತರ ಯಾರಿಗೂ ಹರ್ಟ್ ಮಾಡ್ಬೇಕಂತಲ್ಲ. ನೀವು ಒಂದ್ಸಲ ಯಾರಿಗಾದ್ರೂ ಅಥವಾ ಮೊಬೈಲ್ ಕೊಡಕ್ಕೂ ಕೊಡುವುದಕ್ಕೂ ಮುಂಚೆ ಒಂದ್ಸಲ ಗಮನ ಯೋಚನೆ ಮಾಡಿ, ಆಮೇಲೆ ನೀವು ನಿಮ್ಮ ಒಂದು ಮೊಬೈಲ್ ನ ಅವ್ರಿಗೆ ಕೊಟ್ಟು ಡಯಲ್ ಮಾಡ್ಬೋದು ನೀವು ಅವ್ರಿಗೆ, ಅಥವಾ ನೀವೇ ಪಕ್ಕದಲ್ಲಿ ನಿಂತ್ಕೊಂಡು ಡಯಲ್ ಮಾಡಿಸಿ. ಜಸ್ಟ್ ಒಂದು ಸ್ಮಾಲ್ ಸಜೆಷನ್ ಅಷ್ಟೇ. ಈ ವಿಡಿಯೋ ಮುಖಾಂತರ ಯಾರಿಗೂ ಹರ್ಟ್ ಮಾಡ್ಬೇಕಂತಲ್ಲ, ಜಸ್ಟ್ ಒಂದು ಜನರಲ್ ಒಪಿನಿಯನ್ ನನ್ಗೆ ಏನನ್ನಿಸ್ತು ಅದನ್ನ ನಾನು ಹೇಳ್ತಾ ಇದೀನಿ. ನಿಮ್ಗೆ ಏನಾದ್ರು ಈ ವಿಡಿಯೋ ಮುಖಾಂತರ ಏನಾದ್ರು ಬೇಜಾರಾಗಿದೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ.